ಏನೋ ಕೇಳ್ದಲ್ಲ? ಏನು ಕೇಳ್ದಲ್ಲ?
ದರ್ಶನ್ ಯಾವತ್ತು ಬರ್ತಾರೆ?
ಯಾವ ದರ್ಶನು? ಎಲ್ಲಿ? ಜೋರಾಗಿ ಹೇಳು, ಅದೇನು?
D BOSS.
D boss.
ಜೈಲಿಂದ ಯಾವಾಗ ಬರ್ತಾರೆ?
ಜೈಲಿಂದ ಯಾವಾಗ ಬರ್ತಾರೆ? ಗೊತ್ತಿಲ್ಲ. ನಿಂಗೆ ಗೊತ್ತಾ?
ನಂಗೂ ಗೊತ್ತಿಲ್ಲ.
ಮತ್ತೆ?
ನಂಗೆ ಗೊತ್ತಿಲ್ಲ.
ಏನು ಗೊತ್ತಿಲ್ಲ?
ಗೊತ್ತಿಲ್ಲ.
ನಿನಗೆ ಯಾರು ಹೇಳಿದ್ರು ಜೈಲಲ್ಲಿ ಹೋಗೋರೆ ಅಂತ?
ಟಿವಿ ನೋಡೋಲ್ಲ.
ಟಿವಿ ನೋಡ್ದಾ? ಟಿವಿಲಿ ಗೊತ್ತಾಯ್ತಾ ಯಾರು ಹೋಗಿರೋದು ಜೈಲಿಗೆ?
D boss.
ಏನಕ್ಕೆ ಹೋದರು?
ಹೊಡೆದವ್ರಂತೆ ಯಾರಿಗೋ.
ಯಾರು ಕೊಡ್ದವ್ರು?
ಕಳ್ಳ.
ಕಳ್ಳಂಗೆ ಕೊಡ್ದವ್ರಾ?
ಅದಕ್ಕೆ ಜೈಲ್ಗೆ ಹಾಕವ್ರೆ.
ಅಯ್ಯಯ್ಯೋ, ಏನು ಮಾಡೋದು ಮತ್ತೆ ಇವಾಗ? ಹೋಗಿ ಬಿಡಿಸ್ಕೊಬರೋಣ?
ಆಗಲ್ಲ ನನ್ನ ಕೈಯಲ್ಲಿ.
ನಿನ್ನ ಕೈಲಿ ಆಗಲ್ವಾ? ಇನ್ಯಾರ ಕೈಲಿ ಆಯ್ತದೆ?
ನಿನ್ನ ಕೈಯಲ್ಲಿ ಮಾಡು.
ಯಾರ ಕೈಲಿ?
ನೀನು ಮಾಡು.
ನಾನಾ? ನನ್ನ ಕೈಲೂ ಆಗೋದಿಲ್ಲಪ್ಪ. ಅಷ್ಟೊಂದು ಪವರ್ ಆಯ್ತಾ ನನಗೆ? ಹ್ಞೂ.
ಪೊಲೀಸ್.
ಪೊಲೀಸ್ ಕೈಲಾ? ಪೊಲೀಸ್ ಕೈಲು ಪಾಪ ಆಗಲ್ಲ. ಅವ್ರ ಕೈಲಿ ಏನು ಮಾಡೋಕ್ಕಾಗುತ್ತೆ ಅಲ್ವಾ?
ಹಾಂ, ಬೇಡ.
ಏನು ಮಾಡೋದು ಮತ್ತೆ ಇವಾಗ?
ಗೊತ್ತಿಲ್ಲ.
ಯಾವಾಗ ಬಿಡಿಸ್ಕೊಬರೋಣ?
ಗೊತ್ತಿಲ್ಲ, ಅವರೇ ಬರ್ತಾರೆ.
ಅವರೇ ಬರ್ತಾರಾ? ಜೈಲಿಂದ ಅವರೇ ಬರ್ತಾರಾ?
ಗೊತ್ತು.
ಹೆಂಗೆ?
ಹೆಂಗೋ ಅದು ಹೆಂಗೋ ಬರ್ತಾರೆ. ಆಫ್ ಮಾಡಿ ಲೈಟ.